ನಾನು ಅತ್ಯಂತ ಗೌರವಿಸುವ ಜಗದ್ಗುರುಗಳೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಶರಣ ಶರಣೆಯರೇ, ಇಷ್ಟೊತ್ತು ಈ ಕಾರ್ಯಕ್ರಮವನ್ನ ನೀವು ತುಂಬಾ ತಾಳ್ಮೆಯಿಂದ ಮತ್ತು ಸಹನೆಯಿಂದ ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ನಿಮ್ಮ ಸಹನೆಗೆ ಒಂದು ಅಭಿನಂದನೆಗಳನ್ನ ಹೇಳಬೇಕು. ಎರಡನೇದು, ಸಮೂಹ ಮಾಧ್ಯಮ ಮತ್ತು ಸಮಾಜ ಅನ್ನೋ ವಿಷಯವಾಗಿ ಇಷ್ಟೊತ್ತು ಯಾರ್ಯಾರು ಮಾತಾಡಿದ್ರು ನಾನು ಗಮನಿಸ್ತಾ ಇದ್ದೆ. ಎಲ್ಲರೂ ಕೂಡ ಮಾಧ್ಯಮದ ಬಗ್ಗೆ ಮತ್ತು ಸಮೂಹ ಮಾಧ್ಯಮದ ಬಗ್ಗೆ ವಿಶೇಷವಾಗಿ ನೆಗೆಟಿವ್ ಆಗಿ ಮಾತಾಡಿದ್ದೇ ಹೆಚ್ಚಿತ್ತು. ಹಾಗಂತ ಈ ಮಾಧ್ಯಮ ಮತ್ತು ಸಮೂಹ ಮಾಧ್ಯಮ ಅನ್ನೋದ್ರಲ್ಲಿ ಬರೀ ನೆಗೆಟಿವೇ ಇದೆಯಾ, ಪಾಸಿಟಿವ್ ಆಗಿರುವಂಥದ್ದು ಏನೂ ಇಲ್ವಾ? ನಮ್ಮಲ್ಲಿ ಒಂದು ಸಮಸ್ಯೆ ಇದೆ ಸ್ನೇಹಿತರೆ. ಏನು ಅಂದ್ರೆ, ನಮ್ಮ ಕಣ್ಣಿಗೆ ಬೇಗ ಕಾಣೋದು ಯಾವುದು ಅಂದ್ರೆ ಕೆಟ್ಟದ್ದು. ಒಳ್ಳೇದನ್ನ ನಾವು ಗುರುತಿಸೋದು ತುಂಬಾ ಕಡಿಮೆ. ಇದು ಮಾಧ್ಯಮಗಳಿಗೂ ಅಪ್ಲೈ ಆಗತ್ತೆ, ಸಮೂಹಕ್ಕೂ ಅಪ್ಲೈ ಆಗತ್ತೆ. ಮಾಧ್ಯಮಗಳೇನು ಹೊರಗಿಂದ ಬಂದಿದ್ದಲ್ಲ, ಅದು ಸಮೂಹದಿಂದ ಎದ್ದು ಬಂದದ್ದು ಮಾಧ್ಯಮಗಳು. ಈಗ ಉದಾಹರಣೆಗೆ ಹೇಳ್ತೀನಿ, ನಾನು ಬಂದ ತಕ್ಷಣ ಭರಮಣ್ಣ ನಾಯಕನ ಕೆರೆಗೆ ಹೋದೆ, ತುಂಬಾ ಸಂತೋಷ ಆಯ್ತು. ಈ ಭರಮಸಾಗರಕ್ಕೆ ಭರಮಸಾಗರ ಅನ್ನೋ ಹೆಸರು ಬಂದಿದ್ದು ಆ ಕೆರೆಯಿಂದ. ನಾನು ಸುಮಾರು ಒಂದು 8-10 ವರ್ಷಗಳ ಹಿಂದೆ ಈ ಊರಿಗೆ ಬಂದಾಗ ಆ ಕೆರೆಯಲ್ಲಿ ನೀರು ಇಲ್ಲದೆ ಇದ್ದಿದ್ದನ್ನು ನೋಡಿದೆ. ಈಗ ಆ ಕೆರೆ ತುಂಬಿದೆ, ಆ ಕೆರೆಯಲ್ಲಿ ನೀರಿದೆ. ಅದರಿಂದ ಇನ್ನೂ ಸಾಕಷ್ಟು ಕೆರೆಗಳಿಗೆ ನೀರು ತುಂಬುತ್ತಾ ಇದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತು. ಅದರ ಸಂಪೂರ್ಣ ಶ್ರೇಯ ಶ್ರೀಗಳಿಗೆ ಸಲ್ಲಬೇಕು. ಆದ್ರೆ ಇಲ್ಲಿ ನೀವೆಲ್ಲ, ನಾನು ಇದನ್ನ ಹೇಳಿದಾಗ ನೀವು ಚಪ್ಪಾಳೆ ತಟ್ಟಿದ್ರಿ ನಿಜ, ಆದ್ರೆ ಇದು ಸಾಮಾಜಿಕ ಮಾಧ್ಯಮಗಳಲ್ಲಾಗ್ಲಿ ಮಾಧ್ಯಮಗಳಲ್ಲಾಗ್ಲಿ ಎಷ್ಟು ಪ್ರಚಾರವನ್ನು ಪಡ್ಕೊಂಡಿದೆ. ಸಿರಿಗೆರೆಯ ಶ್ರೀಗಳು ಒಂದು ಕೆರೆಯನ್ನ ತುಂಬಿಸೋ ಮೂಲಕ, ಇನ್ನೂ 4-6 ಕೆರೆಗಳಿಗೆ ನೀರು ತರೋ ಮೂಲಕ ಅಲ್ಲಿಂದ ನೀರನ್ನ ಅರ್ಧ ಚಿತ್ರದುರ್ಗ ಜಿಲ್ಲೆಗೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಎಷ್ಟು ಮಾಧ್ಯಮಗಳಲ್ಲಿ ಮತ್ತು ಎಷ್ಟು ಸಾಮಾಜಿಕ ಮಾಧ್ಯಮಗಳಲ್ಲಿ ನೀವು ನೋಡೋದಕ್ಕೆ ಸಾಧ್ಯ ಆಗಿದೆ. ಇಲ್ಲಿ ಏನಾಗುತ್ತೆ, ನಾವು ಒಳ್ಳೆಯದನ್ನ ಮಾಧ್ಯಮಗಳ ಮೂಲಕ ಮತ್ತು ನಮ್ಮ ಕೈಯಲ್ಲಿರುವಂತಹ ಸಾಮಾಜಿಕ ಮಾಧ್ಯಮಗಳ ಮೂಲಕ, ಆಗ್ಲೇ IPS ಅಧಿಕಾರಿ ಹೇಳ್ತಾ ಇದ್ರು, ಹಿಂದೆ ಬೇಟೆಗಾರ ಚರಿತ್ರೆ ಬರ್ಕೋತಾ ಇದ್ದ, ಹುಲಿಯನ್ನ ಅವನು ಹೇಗೆ ಬೇಟೆ ಆಡ್ದ ಅನ್ನೋದನ್ನ ಬರ್ಕೋತಾ ಇದ್ದ, ಹಾಗಾಗಿ ಚರಿತ್ರೆ ಬೇಟೆಗಾರನದ್ದಾಯ್ತು. ಈಗ ಸಿಂಹ ಹುಲಿಗಳು ಕೂಡ ಚರಿತ್ರೆ ಬರ್ಕೊಳ್ಳುವಂತ ಕಾಲ. ಹೌದು, ಮಾಧ್ಯಮಗಳೇ ಇದ್ದಾಗ ಇಲ್ಲಿ ನೀವೆಲ್ಲ ಇದ್ದೀರಿ, ಬಹುಶಃ ನಿಮ್ಮಲ್ಲಿ ಹೆಚ್ಚು ಜನ ನನ್ನ ವಯಸ್ಸಿನವರು ಮತ್ತು ನನಗಿಂತ ಹಿರಿಯರಿದ್ದೀರಿ.
ನಿಮಗೆಲ್ಲ ಗೊತ್ತಿದೆ, ನಮ್ಮ ಕಾಲದಲ್ಲಿ ಮಾಧ್ಯಮ ಅಂದ್ರೆ ಏನಿತ್ತು. ನಾನು ಮಿಡ್ಲ್ ಸ್ಕೂಲಿಗೆ ಹೋಗುವಾಗ ನಮ್ಮ ಮನೆಯಲ್ಲಿ ಒಂದು ರೇಡಿಯೋ ಇತ್ತು. ರೇಡಿಯೋದಲ್ಲಿ ನ್ಯೂಸ್ ಕೇಳಿಕೊಂಡು ನಮ್ಮ ದಿನ ಆರಂಭ ಆಗ್ತಾ ಇತ್ತು. ಆಮೇಲೆ ನ್ಯೂಸ್ ಪೇಪರ್ಗಳು ಊರುಗಳಿಗೆ ಮನೆಗಳಿಗೆ ಬರ್ಲಿಕ್ಕೆ ಶುರು ಆದವು. ನಾನು ಹೈಸ್ಕೂಲಿಗೆ ಬರುವಾಗ ನಮ್ಮೂರಿಗೆ ಒಂದು ತೆಲುಗು ಪೇಪರ್ ಬರ್ತಾ ಇತ್ತು, ಅದರ ಹೆಸರು ಉದಯಂ ಅಂತ. ಉದಯಂ ಅಂದ್ರೆ ಮುಂಜಾನೆ ಅಂತ ಹೇಳಿ. ಆ ಉದಯಂ ಅನ್ನೋ ಪೇಪರ್ ನಮ್ಮ ಊರಿಗೆ ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತಿತ್ತು. ನಾವು ಅದನ್ನ ಸಾಯಂಕಾಲ ಓದ್ತಾ ಇದ್ವಿ. ಪೇಪರ್ ಹೆಸರು ಮುಂಜಾನೆ, ನಾವು ಅದನ್ನು ಓದ್ತಾ ಇದ್ದಿದ್ದು ಸಾಯಂಕಾಲ. ಕಾಲ ಬದಲಾಯಿತು, ನ್ಯೂಸ್ ಚಾನೆಲ್ಗಳು, ಟಿವಿ ಚಾನೆಲ್ಗಳು ಬಂದವು, ರಾಮಾಯಣ ಮಹಾಭಾರತ ಶುರುವಾಯಿತು. ಯಾರೋ ಶ್ರೀಮಂತರ ಮನೆಯಲ್ಲಿ ಟಿವಿ ಇರ್ತಾ ಇತ್ತು, ನಾವು ಅವ್ರ ಕಿಟಕಿಗಳಲ್ಲಿ ಕೋತಿಗಳ ತರ ಇರ್ತಾ ಇದ್ವಿ. ಪಾಪ ಅವ್ರು ಯಾರೋ ನಮ್ಮನ್ನ ಹೋಗಿ ಅಂತ ಹೇಳ್ತಿರ್ಲಿಲ್ಲ, ಅವ್ರ ಪರಿಚಯ ನಮಗಿರ್ಲಿ ಇಲ್ಲದೆ ಇರ್ಲಿ, ಅವರ ಮನೆಗಳ ಒಳಗೆ ಹೋಗಿ ನಾವು ಟಿವಿಗಳನ್ನ ನೋಡ್ಕೊಂಡು ಮಹಾಭಾರತ ರಾಮಾಯಣನ ನೋಡ್ಕೊಂಡು ಬರ್ತಾ ಇದ್ವಿ. ಕಾಲ ಬದಲಾಯಿತು, ನ್ಯೂಸ್ ಚಾನೆಲ್ಗಳು ಬಂದವು, ಈಗ ತರಾವರಿ ಚಾನೆಲ್ಗಳು ಬಂದವು. ಒಂದು ಕಾಲದಲ್ಲಿ ಸಮೂಹವನ್ನು ಅಡ್ರೆಸ್ ಮಾಡೋದಕ್ಕೆ ಮಾಧ್ಯಮ ಇರ್ತಾ ಇತ್ತು. ಆ ನಂತರ ಮಾಧ್ಯಮದ್ದೇ ಒಂದು ಸಮೂಹ ಆಯಿತು. ಈಗ ಕಾಲ ಹೇಗೆ ಬದಲಾಗಿದೆ ಅಂದ್ರೆ ಸಮೂಹವೇ ಮಾಧ್ಯಮ ಆಗಿದೆ. ಹೇಗೆ ಅಂದ್ರೆ ನಿಮ್ಮೆಲ್ಲರ ಕೈಯಲ್ಲಿ ಮೊಬೈಲ್ ಬಂದಿದೆ. ಈ ಮೊಬೈಲ್ ಬಂದಾಗ ಕೂಡ ಬರೀ ಮಾತಾಡ್ಲಿಕ್ಕೆ ಮಾತ್ರ ನಾವು ಮೊಬೈಲ್ ಅನ್ನ ಯೂಸ್ ಮಾಡ್ತಾ ಇದ್ವಿ. ಕಾಲ ಬದಲಾದ ಹಾಗೆ ಮೊಬೈಲ್ಗಳಲ್ಲಿ ಇಂಪ್ರೂವ್ಡ್ ವರ್ಷನ್ ಬರೋದಕ್ಕೆ ಶುರುವಾಯಿತು. ಅದಕ್ಕೆ ಕ್ಯಾಮರಾ ಸಿಕ್ಸಿದ್ರು, ಅದರೊಳಗೆ ಫೇಸ್ಬುಕ್ ಅಂತ ಹೇಳಿ ಒಂದು ಬಂತು, ಟ್ವಿಟ್ಟರ್ ಬಂತು, ಇನ್ಸ್ಟಾಗ್ರಾಮ್ ಬಂತು, ಯೂಟ್ಯೂಬ್ ಬಂತು, ಇನ್ನೊಂದು ಬಂತು ಟಿಕ್ ಟಾಕ್ ಅಂತ. ನಮ್ಮ ಪುಣ್ಯಕ್ಕೇನು ಅಂದ್ರೆ ಅದು ಇಂಡಿಯಾದಲ್ಲಿ ಬ್ಯಾನ್ ಮಾಡಿದಾರೆ ಅದನ್ನ. ಈ ಟಿಕ್ ಟಾಕ್ ಅನ್ನೋದು ಬಂತಲ್ಲ, ಇದು ಚೈನಾದಲ್ಲಿ ಶುರುವಾದಂತ ಈ ಆ್ಯಪ್ ಭಾರತಕ್ಕೆ ಬಂದಾಗ ಮತ್ತು ಚೈನಾದಲ್ಲಿ ಅದು ಮಾಡ್ತಾ ಇದ್ದಿದ್ದ ಕೆಲಸನೇ ಬೇರೆ, ಭಾರತದಲ್ಲಿ ಅದು ಮಾಡಿದ ಕೆಲಸನೇ ಬೇರೆ. ಚೈನಾದಲ್ಲಿ ಟಿಕ್ ಟಾಕ್ ಅನ್ನೋ ಆ್ಯಪ್ ಅನ್ನ ಎಜುಕೇಶನ್ ಪರ್ಪಸ್ ಬಳಸ್ತಾರೆ. ಶಿಕ್ಷಣದ ಸಲುವಾಗಿ ಬಳಕೆ ಆಗುವಂತಹ ಆ್ಯಪ್ ಟಿಕ್ ಟಾಕ್ ಚೈನಾದಲ್ಲಿ. ಆದ್ರೆ ನಮ್ಮಲ್ಲಿ ಏನಾಯ್ತು, ಟಿಕ್ ಟಾಕ್ ಅಂದ್ರೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೆಟ್ಟ ವಿಡಿಯೋಗಳನ್ನ ನಮಗೆ ಕೊಡೋದಕ್ಕೆ ಮತ್ತು ನಮ್ಮ ಮನಸ್ಸನ್ನ ಕೆಡಿಸೋದಕ್ಕೆ ಟಿಕ್ ಟಾಕ್ನ ಬಳಕೆ ಇಲ್ಲಿ ಹೆಚ್ಚಾಯ್ತು. ಈ ಟಿಕ್ ಟಾಕ್ ಅನ್ನ ಬ್ಯಾನ್ ಮಾಡಿದ್ದಾರೆ. ಆದ್ರೆ ಅದು ಮಾಡಿದಂತ ಕೊಳಕಿದೆಯಲ್ಲ, ಅದನ್ನ ಈಗ ಎಲ್ಲ ಸೋಷಿಯಲ್ ಮೀಡಿಯಾಗಳು ಬಳಸ್ತಾ ಇವೆ. ನೀವೀಗ ನೋಡ್ತಾ ಇದ್ದೀರಾ ಶಾರ್ಟ್ ಅಂತ. ಈ ಸೋಷಿಯಲ್ ಮೀಡಿಯಾ ಮತ್ತು ಮೊಬೈಲ್ಗಳು ಬಂದ ಮೇಲೆ ಭಾರತದಲ್ಲಿ ಸಾಕಷ್ಟು ಜನಕ್ಕೆ ಕೆಲಸ ಸಿಕ್ಕಿದೆ. ಸಾಕಷ್ಟು ಯುವಕರಿಗೆ, ದೊಡ್ಡವರಿಗೆ ಎಲ್ಲ ಕೆಲಸ ಸಿಕ್ಕಿದೆ. ಏನ್ ಗೊತ್ತಾ ಕೆಲಸ? ಮೊಬೈಲ್ ಹಿಡ್ಕೊಂಡು ಹಿಂಗಂತ ಇರೋದು. ಹಿಂದೆ ಈ ಮೊಬೈಲ್ಗಳು ಬರೋದಕ್ಕೆ ಮುಂಚೆ ನಾವು ಮನುಷ್ಯರ ಜೊತೆ ಮಾತಾಡೋದನ್ನ ಅಭ್ಯಾಸ ಮಾಡ್ಕೊಂಡಿದ್ವಿ. ಮನುಷ್ಯರ ಜೊತೆ ಒಂದು ಸಂಪರ್ಕ ಇರ್ತಾ ಇತ್ತು ನಮಗೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ಒಂದ್ಸರಿ ಯೋಚನೆ ಮಾಡಿ ನೋಡಿ. ನಿಮ್ಮ ಊರುಗಳಲ್ಲಿ, ನನಗೆ ಭರಮಸಾಗರದಲ್ಲಿ, ಚಿತ್ರದುರ್ಗದಲ್ಲಿ, ದಾವಣಗೆರೆಯಲ್ಲಿ ಈ ಪರಿಸ್ಥಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಬೆಂಗಳೂರಲ್ಲಿ ಇದು ಹೇಗಾಗಿದೆ ಅಂದ್ರೆ, ನೀವು ಯಾರ್ದೋ ಮನೆಗೆ ಹೋಗ್ತೀರಿ, ಆ ಮನೇಲಿ ಒಬ್ಬ ಹುಡುಗ ಮಗ ಇರ್ತಾನೆ, ಹಿಂದೆ ನಮ್ಮ ಮನೆಗಳಿಗೆ ಯಾರಾದ್ರೂ ಬಂದ್ರೆ ಮಕ್ಕಳವ್ರನ್ನ ಪ್ರೀತಿಯಿಂದ ಕರಿತಾ ಇದ್ವು, ಮಾತಾಡಿಸ್ತಾ ಇದ್ವು, ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ವು, ನೀರೋ ಏನೋ ತಂದು ಕೊಡ್ತಾ ಇದ್ವು. ಇವತ್ತು ನೀವು ಬೆಂಗಳೂರಲ್ಲಿ ನೋಡ್ಬೇಕು, ಮನೆಗೆ ಹೋದ್ರೆ ಅವನ್ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾನೀಗ. ನೀವು ಹೋದ್ರಿ, ಹಿಂಗೊಂದ್ಸರಿ ಮಾರಿ ನೋಡ್ದ ಅಷ್ಟೇ, ಅಲ್ಲಿಂದ ಅವ್ನು ಎದ್ದ ಅವನ್ ರೂಮಿಗೆ ಹೋದ ಮೊಬೈಲ್ ಹಿಡ್ಕೊಂಡು, ಮಾತು ಆಡ್ಸಲ್ಲ. ಅವ್ರ ಅಪ್ಪನೋ ಅಮ್ಮನೋ ಬರ್ತಾರೆ, ಅವ್ರು ಹೇಳ್ತಾರೆ, ಅಯ್ಯೋ ನನ್ನ ಮಗ ಆನ್ಲೈನ್ ಕ್ಲಾಸ್ ನೋಡ್ಕೊತಾ ಇದ್ದಾನೆ ಅಂತ. ಇವ್ರಿಗೂ ಗೊತ್ತಿರುತ್ತೆ ಏನ ಆನ್ಲೈನ್ ಅಂತ, ಯಾಕಂದ್ರೆ ಇವ್ರ ಮನೆಗೂ ಮಕ್ಳು ಇರ್ತಾವಲ್ಲ, ಅವು ಹಂಗೆ ಇರ್ತವೆ. ಹಣೆ ಬರ. ನಾವು ಮನುಷ್ಯರ ಜೊತೆ ಮಾತಾಡೋದನ್ನ, ಸಂಪರ್ಕವನ್ನ, ಇದನ್ನ ಸಂಪರ್ಕ ಸಾಧನ ಅಂತ ಕರೀತಾರೆ. ಇದೊಂದು ಮೀಡಿಯಂ ಇದು. ಆದ್ರೆ ಇದು ಬಂದ ಮೇಲೆ ಏನಾಗಿದೆ, ನಾವು ಏನಾಗಿದ್ದೀವಿ ಅಂದ್ರೆ ಮನುಷ್ಯರ ಜೊತೆಗಿನ ಸಂಪರ್ಕವನ್ನೇ ಕಳ್ಕೊಂಡಿದ್ದೀವಿ. ನಮ್ಮ ಎಲ್ಲ ಬದುಕು ಮೊಬೈಲಲ್ಲಿ ಆಗ್ತಾ ಇದೆ. ನಮ್ಮ ಬೆಂಗಳೂರಲ್ಲಿ ಕಳೆದ 15-20 ವರ್ಷಗಳ ನಂತರದ ಬೆಳವಣಿಗೆ ಏನು ಅಂತಂದ್ರೆ, ಗಲ್ಲಿ ಗಲ್ಲಿಗೆ 2 IVF ಸೆಂಟರ್ಗಳು. ಸ್ವಾಮೀಜಿಯವರ ಕ್ಷಮೆ ಕೇಳಿ ಹೇಳ್ತಾ ಇದ್ದೀನಿ, ಗಲ್ಲಿಗೆ 2 IVF centre. ಮನೆಗೆ ಹೋದ್ರೆ ಗಂಡ ಒಂದು ಮೊಬೈಲ್ ಇಟ್ಕೊಂಡಿರ್ತಾನೆ, ಹೆಂಡತಿ ಕೈಯಲ್ಲಿ ಒಂದು ಮೊಬೈಲು, ಪರಸ್ಪರ ಒಬ್ರಿಗೊಬ್ರು ಮಾತು ಆಡಲ್ಲ. ಹೆಂಡತಿ ರೀಲ್ ಮಾಡ್ಕೊಂಡಿರ್ತಾಳೆ ಪಾಪ, ಅದರಲ್ಲಿ ಏನಿರುತ್ತೆ, ಫ್ರೆಂಡ್ಸ್ ಇವತ್ತು ನಾನು ನನ್ನ ಗಂಡ ಊಟ ಮಾಡಿದ್ವಿ ಗೊತ್ತಾ ಅಂತೇಳಿ ಒಂದು ವಿಡಿಯೋ ಹಾಕ್ತಾಳೆ. ಯಾಕೆಂದ್ರೆ ಪಾಪ ಅದೇ ಸಂಭ್ರಮ, ಜೊತೆಲಿ ಒಂದು ಊಟ ಮಾಡಿದ್ರೆ ಅದು ಸಂಭ್ರಮ ಅದು. ಆ ವಿಡಿಯೋನ ಮಿಲಿಯನ್ಗಳಲ್ಲಿ ನೋಡ್ತಾರೆ, ಯಾಕೆಂತಂದ್ರೆ ಬೇರೆಯವ್ರ ಹಣೆ ಬರೋನು ಅದೇ ಇರುತ್ತೆ. ಗಂಡ ಒಂದ್ ಮೊಬೈಲು, ಹೆಂಡತಿ ಒಂದ್ ಮೊಬೈಲು, ಒಬ್ರಿಗೊಬ್ರು ಮಕ ನೋಡ್ಕೊಳ್ಳಲ್ಲ, ಮಾತು ಕೇಳಲ್ಲ. ಅದ್ರ ಜೊತೆಗೆ ನಮ್ಮ ಕಾರ್ಪೊರೇಟ್ ಕಂಪನಿಗಳ ದಿಗ್ಗಜರು ಬೇರೆ ಹೇಳ್ತಾರೆ, ದಿನಕ್ಕೆ ವಾರದಲ್ಲಿ 70 ಗಂಟೆ ಕೆಲಸ ಬೇರೆ ಮಾಡ್ಬೇಕು ಅಂತ. ಮಕನೇ ನೋಡದೇ ಇದ್ರೆ ಮಕ್ಳೇನ್ ಸ್ವಾಮಿ ಆಗತ್ವೆ? IVF centre. ಎಂಥ ದುರಂತದ ಪರಿಸ್ಥಿತಿಗೆ ನಮ್ಮನ್ನು ಇವತ್ತು ಈ ಸೋಷಿಯಲ್ ಮೀಡಿಯಾ ಮತ್ತು ಈ ಒಂದು ಸಣ್ಣ ಅಂಗೈ ಅಗಲದ ಇನ್ಸ್ಟ್ರೂಮೆಂಟ್ ತಂದಿಟ್ಟಿದೆ ನೋಡಿ. ಪರಸ್ಪರ ಗೌರವ ಇಲ್ಲ. ಇದರಲ್ಲೊಂದು ಲ್ಯಾಂಗ್ವೇಜ್ ಶುರುವಾಗಿದೆ ಈಗ. ನಾವು ಯಾರನ್ನಾದ್ರೂ ನೋಡಿದ್ರೆ ನಗದೇ ಇಲ್ಲ. ಈಗ ಎಲ್ಲರೂ ಕೂಡ ನಗದು ಅಂತ ಬೋರ್ಡ್ ಹಾಕೊಂಡೇ ಇದೀವಿ, ನಗಲ್ಲ ನಾವು. ಆದ್ರೆ ಮೊಬೈಲ್ ಅಲ್ಲಿ ಒಂದು ಎಮೋಜಿ ಕಳಿಸ್ತೀವಿ, ನಗ್ತಾ ಇರೋದು. ನಮಗೆ ನಗಕ್ಕೆ ಬರಲ್ಲ, ನಗೋ ಚಿತ್ರ ಕಳಿಸ್ತೀವಿ. ಇನ್ನು ಭಾಷೆ ಚೇಂಜ್ ಆಗಿದೆ. ಒಂದು ಜೋಕ್ ಕಳಿಸಿದ ಮೇಲೆ ಅದನ್ನ ನಗರಿ ಅಂತ ಹೇಳೋದಕ್ಕೆ LOL, ಜೋರಾಗಿ ನಕ್ಬಿಡಿ ಅಂತ. ಬ್ರೋ ಬ್ರೋ ಅಂದ್ರೆ ಏನು, ಬ್ರೋಕರ ಬ್ರದರ ಗೊತ್ತಿಲ್ಲ. ಈ ಭಾಷೆಯಲ್ಲಿ ಕೂಡ, ನಮ್ಮ ಭಾಷೆಯನ್ನು ಕೂಡ ಈ ಮೊಬೈಲ್ ಅನ್ನೋದು ಹಾಳು ಮಾಡಿದೆ. ಈ ಸೋಷಿಯಲ್ ಮೀಡಿಯಾಗಳು ಬಂದ ಮೇಲೆ ನಾವು ಯಾವ ಮಟ್ಟಕ್ಕೆ ಇವತ್ತು ಆಗಿದ್ದೀವಿ ಅಂದ್ರೆ, ನಮ್ಮನ್ನ ನಾವು ಒಂದ್ಸರಿ ಪರಾಮರ್ಶಿಸ್ಕೋಬೇಕು, ನಾವು ಏನಾಗಿದ್ದೀವಿ ಅಂತ ಹೇಳಿ. ರೋಬೋಗಳ ತರ ತಯಾರಾಗಿದ್ದೀವಿ ನಿಜ. ಹಂಗಂತ ಇದು ಬರೀ ಇಷ್ಟನ್ನೇ ಮಾಡ್ತಾ ಇದೆಯಾ, ಒಳ್ಳೇದೇ ಇಲ್ವಾ?
ನಮ್ಮಲ್ಲಿ ನಮ್ಮ ತುಮಕೂರಿನ ಒಂದಿಷ್ಟು ಜನ ರೈತರು ಇದೇ ಮೊಬೈಲ್ ಅನ್ನ, ಇದೇ ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ಕೊಂಡು ಅದ್ಭುತವಾಗಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅವರು ಬೆಳೆದಿದ್ದ ಏನು ಬೆಳೀತಾರೆ, ತರಕಾರಿ ಬೇರೆ ಬೇರೆ ಏನು ಬೆಳೀತಾರೆ, ಅದನ್ನ ವಾಟ್ಸಪ್ ಗ್ರೂಪ್ಗಳಿಗೆ ಕಳಿಸ್ತಾರೆ. ಅದು ಹಾಟ್ ಕೇಕ್ ತರ ಸೇಲ್ ಆಗುತ್ತೆ. ದಲ್ಲಾಳಿಗಳ ಅಗತ್ಯ ಇಲ್ಲದೆ ಅವರು ಅವರ ವ್ಯಾಪಾರನ, ಅವರ ಬೆಳೆಗಳನ್ನ ಮಾರ್ತಾ ಇದ್ದಾರೆ ಇದೇ ಮೊಬೈಲ್ ಮೂಲಕ. ಇದೇ ಮೊಬೈಲು, ಇದೇ ಸೋಷಿಯಲ್ ಮೀಡಿಯಾ ಸಾಕಷ್ಟು ಜನ ಹೊಸ ಹೊಸ ರೈತರನ್ನ ಮತ್ತು ಅವರ ಪ್ರಯೋಗಗಳನ್ನ ನಮಗೆ ಪರಿಚಯ ಮಾಡಿಕೊಡ್ತಾ ಇದೆ. ಇದು ಯಾವುದನ್ನು ಕೂಡ ನಮಗೆ ಇಷ್ಟು ವರ್ಷ ಸಾಂಪ್ರದಾಯಿಕ ಮೀಡಿಯಾಗಳು ಅಂತ ಏನಿದ್ವು ಅವು ಮಾಡಲಿಲ್ಲ. ಆ ಕೆಲಸವನ್ನು ಸೋಷಿಯಲ್ ಮೀಡಿಯಾಗಳು ಮಾಡ್ತಾ ಇದೆ. ಯಾಕೆ ಅಂದ್ರೆ ಅದು ನಿಮ್ಮ ಕೈಯಲ್ಲಿದೆ, ಹೀಗಾಗಿ ನೀವು ಅದನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಿಂದ ಬರೀ ನೆಗೆಟಿವ್ ಅಲ್ಲ, ಇವತ್ತು ನಮ್ಮ ದೇಶಕ್ಕೆ ಫಾರಿನ್ ರೆಮಿಟೆನ್ಸ್ ಅಂತ ಬರುತ್ತೆ. ಅಂದ್ರೆ ಯಾರ್ಯಾರು ವಿದೇಶಗಳಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವರು ನಮ್ಮ ದೇಶಕ್ಕೆ ಕಳಿಸುವಂತ ಹಣ. ಅದು 2024ರಲ್ಲಿ $129 ಬಿಲಿಯನ್ ಬಂತು. 1 ಬಿಲಿಯನ್ ಅಂದ್ರೆ ಒಂದರ ಪಕ್ಕದಲ್ಲಿ 9 0 ಇಡಬೇಕು. ಡಾಲರ್ ಅಂದ್ರೆ ಒಂದು ಡಾಲರ್ ಅಂದ್ರೆ 85 ರೂಪಾಯಿ. ನಮ್ಮ ದೇಶಕ್ಕೆ ಅಂತ $129 ಬಿಲಿಯನ್ ನಷ್ಟು ದುಡ್ಡು ಬಂತು. ಅದರಲ್ಲಿ $24 ಬಿಲಿಯನ್ ಬಂದಿದ್ದು ಯೂಟ್ಯೂಬ್ ಮತ್ತು ಫೇಸ್ಬುಕ್ ಅನ್ನ ನೀವು ನೋಡ್ತಿರಲ್ಲ, ಅದರ ರೆವೆನ್ಯೂ. ಹಾಗಾದ್ರೆ ದೇಶಕ್ಕೆ ಫಾರಿನ್ ರೆಮಿಟೆನ್ಸ್ ಬರ್ತಾ ಇಲ್ವಾ? ನಮ್ಮ ರೈತರು, ನಮ್ಮ ಬೆಳೆಗಾರರು ಅವರ ಉತ್ಪನ್ನಗಳನ್ನ ಇದರ ಮೂಲಕ ಮಾರಾಟ ಮಾಡ್ತಾ ಇಲ್ವಾ? ಹೊಸ ಇನ್ನೋವೇಷನ್ಗಳು ನಮಗೆ ತಲುಪ್ತಾ ಇಲ್ವಾ? ಇವತ್ತು ನಮ್ಮ ಶರತ್ ಹೇಳಿದ್ರು, DC ಅವರು ಹೇಳಿದ್ರು, ಇನ್ಶೂರೆನ್ಸ್ ಬಗ್ಗೆ ಹೇಳಿದ್ರು. ಈ ಇನ್ಶೂರೆನ್ಸ್ ಬಗ್ಗೆ ಈ ಸೋಷಿಯಲ್ ಮೀಡಿಯಾ ಬರೋದಕ್ಕೆ ಮುಂಚೆ ನಿಮ್ಮಲ್ಲಿ ಸಾಕಷ್ಟು ಜನ ಗೊತ್ತೇ ಇರಲಿಲ್ಲ. ಇವತ್ತು ಬಹಳಷ್ಟು ಜನ ಮಾಡ್ತಾ ಇಲ್ಲ ಅನ್ನೋದು ನಿಜ. ಆದ್ರೆ ಸ್ವಲ್ಪ ಜನಕ್ಕಾದ್ರೂ ಅದರ ಅರಿವಿದೆ ಇವತ್ತು ಅಂತಂದ್ರೆ ಅದಕ್ಕೆ ಕಾರಣ ಕೂಡ ಸೋಷಿಯಲ್ ಮೀಡಿಯಾನೇ. ಪ್ರತಿಯೊಂದರಲ್ಲೂ ನಮಗೆ ಪಾಸಿಟಿವ್ ಏನಿರುತ್ತೆ ಅಷ್ಟೇ ಪ್ರಮಾಣದ ನೆಗೆಟಿವ್ ಕೂಡ ಇರುತ್ತೆ. ನಾವು ಯಾವುದನ್ನ ತಗೋತೀವಿ ಅದು ತುಂಬಾ ಇಂಪಾರ್ಟೆಂಟ್. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಒಂದು ಟ್ವಿಟರ್ ಮೆಸೇಜ್ ಇವತ್ತು ಸಾಕಷ್ಟು ಸರ್ಕಾರಿ ಅಧಿಕಾರಿಗಳಿಗೆ ಸಹಜವಾಗಿ ಸೋಷಿಯಲ್ ಮೀಡಿಯಾ ಬಗ್ಗೆ ಒಂದು ಸಿಟ್ಟಿರುತ್ತೆ, ಒಂದು ಆಕ್ರೋಶ, ಸಹನೆ ಇರುತ್ತೆ, ನಾನಿಲ್ಲ ಅಂತ ಹೇಳೋಲ್ಲ. ಯಾಕೆಂದ್ರೆ ನೀವು ಮಾಡೋ ಒಂದು ಟ್ವಿಟರ್ ಮೆಸೇಜ್, ಒಂದು ಟ್ವೀಟ್, ಒಂದು ಎಕ್ಸ್ ಅಲ್ಲಿ ನೀವು ಮಾಡುವಂತ ಮೆಸೇಜು ಇವತ್ತು ನಿಮ್ಮ ಪ್ರಧಾನಮಂತ್ರಿಯನ್ನು ಕೂಡ ತಲುಪುತ್ತೆ. ಇಂಥ ಸಾಕಷ್ಟು ಬದಲಾವಣೆಗಳು ನಮ್ಮ ದೇಶದಲ್ಲಿ ಸೋಷಿಯಲ್ ಮೀಡಿಯಾದಿಂದ ಆಗಿವೆ, ಆಗಿಲ್ಲ ಅಂತಲ್ಲ. ಆದ್ರೆ ಇದು ಒಂಥರ ಹೇಗೆ ಅಂತಂದ್ರೆ, ಒಂದು ಆಯುಧವನ್ನ ನಾವು ಯಾರ ಕೈಗೆ ಕೊಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಆ ಆಯುಧದ ಉಪಯೋಗ ಏನು ಅನ್ನೋದು ಡಿಪೆಂಡ್ ಆಗಿರುತ್ತೆ. ನೀವು ಅದನ್ನ ಹೇಗೆ ಬಳಸ್ಕೋತೀರಿ ಅನ್ನೋದ್ರ ಮೇಲೆ ಅದು ನಿಮಗೆ ಹೇಗೆ ಬಳಕೆ ಆಗಬೇಕು ಅನ್ನೋದು ನಿರ್ಧಾರ ಮಾಡುತ್ತೆ.
ಇವತ್ತು ನಿಮಗೆ ಆಶ್ಚರ್ಯ ಆಗುತ್ತೇನೋ, ಮೊನ್ನೆ ನಾನು ಪ್ರೀ ಬಜೆಟ್ ಮೀಟಿಂಗ್ ಅನ್ನ, ಪ್ರೀ ಬಜೆಟ್ ಭಾಷಣಗಳನ್ನ ಕೇಳ್ತಾ ಇರುವಾಗ ಕೇಳ್ತಾ ಇದ್ದೆ. ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾ ಇದ್ರು, ನಾವು ಈ ದೇಶದಲ್ಲಿ 80 ಕೋಟಿ ಜನಕ್ಕೆ ಉಚಿತವಾಗಿ ಆಹಾರವನ್ನು ಕೊಡ್ತಾ ಇದ್ದೀವಿ ಅಂತ. ನಿಮಗೆ ಗೊತ್ತಿರಲಿ, ಈ ದೇಶದಲ್ಲಿ ಸೋಷಿಯಲ್ ಮೀಡಿಯಾನ ಬಳಸ್ತಾ ಇರೋರು 85 ಕೋಟಿ ಜನ ಇದ್ದಾರೆ. ಭಾರತ ಸೋಷಿಯಲ್ ಮೀಡಿಯಾನ ಅತಿ ಹೆಚ್ಚು ಬಳಕೆ ಮಾಡ್ತಾ ಇರುವಂತಹ ಎರಡನೇ ದೇಶ. ಚೈನಾದಲ್ಲಿ 1 ಬಿಲಿಯನ್ ಅಂದ್ರೆ 100 ಕೋಟಿ ಜನ ಸೋಷಿಯಲ್ ಮೀಡಿಯಾನ ಬಳಸ್ತಾರೆ. ಭಾರತದಲ್ಲಿ 80ರಿಂದ 85 ಕೋಟಿ ಜನ ಬಳಸ್ತಾರೆ. ಆದ್ರೆ ಅತಿ ಹೆಚ್ಚು ಸಮಯವನ್ನ ಮೊಬೈಲ್ಗಳಿಗೆ ಕೊಡುವಂಥದ್ದು ಎಲ್ಲಿ ಅಂದ್ರೆ ಭಾರತದಲ್ಲಿ. ಸ್ಟ್ಯಾಟಿಸ್ಟಾ ಅಂತೇಳಿ ಒಂದು ಸಂಸ್ಥೆ ಅದರ ಬಗ್ಗೆ ಒಂದು ರಿಸರ್ಚ್ ಅನ್ನು ಮಾಡಿ ಒಂದು ರಿಸರ್ಚ್ ವರದಿಯನ್ನು ಪ್ರಕಟ ಮಾಡಿದೆ. ಆ ವರದಿ ಏನ್ ಹೇಳುತ್ತೆ ಅಂದ್ರೆ, ನಿಮಗೆ ಚೈನಾದಲ್ಲಿ ಒಬ್ಬ ಮನುಷ್ಯ ಆವರೇಜ್ 1 ಗಂಟೆ 30 ನಿಮಿಷಗಳ ಕಾಲ ತನ್ನ ಸೋಷಿಯಲ್ ಮೀಡಿಯಾನ ಬಳಕೆ ಮಾಡ್ತಾನೆ. US ಅಲ್ಲಿ ಅಂದ್ರೆ ಅಮೆರಿಕಾದಲ್ಲಿ 2 ಗಂಟೆ 12 ನಿಮಿಷ ಬಳಕೆ ಮಾಡ್ತಾನೆ. ಭಾರತದಲ್ಲಿ 3 ಗಂಟೆ 45 ನಿಮಿಷಗಳ ಕಾಲ ಆವರೇಜ್ ಸೋಷಿಯಲ್ ಮೀಡಿಯಾದ ಬಳಕೆ ಇದೆ. ಅಂದ್ರೆ ಕೆಲವರು ಅದರಲ್ಲಿ ಕಡಿಮೆ ಬಳಸ್ಬೋದು, ಇನ್ನು ಕೆಲವರು ಜಾಸ್ತಿ ಬಳಸ್ಬೋದು. 85 ಕೋಟಿ ಜನ ಏನ್ ಸೋಷಿಯಲ್ ಮೀಡಿಯಾ ಬಳಸ್ತಾರೆ, ಅವರು ಆವರೇಜ್ 3 ಗಂಟೆ 45 ನಿಮಿಷಗಳ ಕಾಲ ಸೋಷಿಯಲ್ ಮೀಡಿಯಾನ ಬಳಸ್ತಾರೆ. ಒಂದು ಲೆಕ್ಕ ಹಾಕಿ, ನೀವು ದಿನಕ್ಕೆ 3 ಗಂಟೆ ಸೋಷಿಯಲ್ ಮೀಡಿಯಾ ಬಳಸ್ತಾ ಇದ್ದೀರಾ ಅಂದ್ರೆ ತಿಂಗಳಿಗೆ 90 ಗಂಟೆ ಆಯ್ತು. ತಿಂಗಳಿಗೆ 90 ಗಂಟೆ ಆಯ್ತು ಅಂದ್ರೆ ನೀವು ವರ್ಷಕ್ಕೆ 365 ದಿನಕ್ಕೆ ಎಷ್ಟು ಬಳಸಿದ್ರಿ? ಸುಮಾರು 1095 ಗಂಟೆಗಳ ಕಾಲ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಟೈಮ್ ಹೋಯ್ತು. 1095 ಗಂಟೆಗಳನ್ನ ನೀವು 24 ಗಂಟೆ, ಒಂದು ದಿನಕ್ಕೆ 24 ಗಂಟೆ ಅಂತ ಹೇಳಿ ಲೆಕ್ಕ ಹಾಕಿದ್ರೆ ಒಂದು ತಿಂಗಳಲ್ಲಿ ನೀವು ಸೋಷಿಯಲ್ ಮೀಡಿಯಾ ಮೇಲೆ ಖರ್ಚು ಮಾಡ್ತಾ ಇರೋ ಟೈಮು 45 ದಿನಗಳು. 45 ಡೇಸ್ ಅಂದ್ರೆ 1.5 ತಿಂಗಳ ಕಾಲ ನೀವು ಬರೀ ನಿಮ್ಮ ಮೊಬೈಲಲ್ಲಿ ಕೆಲಸಕ್ಕೆ ಬರದೇ ಇರುವಂತಹ ವಿಡಿಯೋಗಳನ್ನ ಮತ್ತು ಶಾರ್ಟ್ಸ್ ಅನ್ನ ನೋಡೋದಕ್ಕೆ ಬಳಕೆ ಮಾಡ್ತಾ ಇದ್ದೀರಿ. ನಿಮ್ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮೆಲ್ಲರ ಕೈಲಿ ಈಗ ಆಂಡ್ರಾಯ್ಡ್ ಫೋನ್ ಇರುತ್ತೆ. ಆ ನಿಮ್ಮ ಸೆಟ್ಟಿಂಗ್ಸ್ಗೆ ಹೋದ್ರೆ ಅದರಲ್ಲಿ ಡಿಜಿಟಲ್ ವೆಲ್ ಬೀಯಿಂಗ್ ಅಂತೇಳಿ ಒಂದು ನಿಮಗೊಂದು ಇದು ಕಾಣುತ್ತೆ. ಅಲ್ಲಿ ಹೋಗಿ ನೋಡ್ಕೊಳ್ಳಿ, ದಿನಕ್ಕೆ ನೀವು ಎಷ್ಟು ಗಂಟೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೀತಾ ಇದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಅದರ ಜೊತೆಗೆ ನೀವು ಏನು ನೋಡ್ತಾ ಇದ್ದೀರಿ ಅದರಲ್ಲಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಎಲನ್ ಮಸ್ಕ್ ಹೆಸರನ್ನ ಕೇಳಿದಿರ ನೀವು? ಒಂದ್ಸರಿ ಯಾರ್ಯಾರು ಎಲನ್ ಮಸ್ಕ್ ಹೆಸರು ಕೇಳಿದಿರ ಕೈ ಎತ್ತಿ. ಎಲನ್ ಮಸ್ಕ್ ಇವತ್ತು ನಾವೇನು ಟ್ವಿಟರ್ ಅಂತ ಹೇಳ್ತೀವಿ, ಎಕ್ಸ್ ಅಂತ ಏನಾದ್ರ ಹೆಸರು ಬದಲಾಗಿದೆ, ಆ ಸಂಸ್ಥೆಯ ಮಾಲೀಕ ಎಲನ್ ಮಸ್ಕ್. ಎಲನ್ ಮಸ್ಕ್ ಇಂಟರ್ವ್ಯೂ ನೋಡ್ತಾ ಇದ್ದೆ. ಆತನಿಗೆ ಆ ಸಂದರ್ಶಕ ಕೇಳ್ತಾನೆ, ನೀವೊಂದು ದೊಡ್ಡ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ಅನ್ನ ಮಾಲೀಕರಾಗಿದ್ದೀರಿ, ನೀವು ಅದನ್ನ ಎಷ್ಟು ಸಮಯ ಬಳಸ್ತೀರಿ ಮತ್ತು ನೀವು ನಿಮ್ಮ ಮೊಬೈಲ್ಗೆ ಕೊಡೋ ಟೈಮ್ ಎಷ್ಟು?
ಎಲನ್ ಮಸ್ಕ್ ಹೇಳಿದ್ದೇನು ಅಂದ್ರೆ, ನಾನು ನನ್ನ ಮೊಬೈಲ್ ಅನ್ನ ನೋಡೋದಕ್ಕೆ 15 ನಿಮಿಷಗಳ ಕಾಲ, ದಿನಕ್ಕೆ 15 ನಿಮಿಷ ನಾನು ನನ್ನ ಮೊಬೈಲ್ ನೋಡ್ತೀನಿ. ಸೋಷಿಯಲ್ ಮೀಡಿಯಾ ಮಾಲೀಕ 15 ನಿಮಿಷ ನೋಡ್ತಾನೆ, ನಾವು 3 ಗಂಟೆ 45 ನಿಮಿಷ ನೋಡ್ತೀವಿ. ಲಾಭ ಆಗ್ತಾ ಇರೋದು ಯಾರಿಗೆ ಸ್ನೇಹಿತರೆ? ಏನಾಗ್ತಾ ಇದೆ, ಶ್ರೀಮಂತ ದೇಶಗಳಲ್ಲಿ ಮತ್ತು ಶ್ರೀಮಂತರಿಗೆ ಕಾರುಗಳನ್ನ, ಐಷಾರಾಮಿ ವಸ್ತುಗಳನ್ನ ಮಾರಾಟ ಮಾಡ್ತಾರೆ. ಅದನ್ನ ಖರೀದಿ ಮಾಡೋದಕ್ಕೆ ಅವ್ರ ಹತ್ರ ಹಣ ಇದೆ. ಈ ಸೋಷಿಯಲ್ ಮೀಡಿಯಾಗಳು ನಮ್ಮ ಹತ್ರ ಹಣ ತಗೋತಾ ಇಲ್ಲ, ಆದ್ರೆ ನಮ್ಮ ಹತ್ರ ಏನ್ ತಗೋತಾ ಇವೆ ಗೊತ್ತಾ? ನಮ್ಮ ಸಮಯ ತಗೋತಾ ಇವೆ. ನಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಅವ್ರು ತಗೋತಾ ಇದ್ದಾರೆ. ಇದರ ಪರಿಣಾಮ ಏನಾಗ್ತಾ ಇದೆ ಅಂದ್ರೆ, ಈ ದೇಶದಲ್ಲಿ ಇಂಡಿಯನ್ ಸೈಕಾಲಜಿಯ ಒಂದು ರಿಸರ್ಚ್ ಪೇಪರ್ ಹೇಳೋ ಪ್ರಕಾರ 45% ಈ ದೇಶದ ಯುವಕರೇನಿದ್ದಾರೆ ಅವರು ಮಾನಸಿಕ ಸಮಸ್ಯೆಗಳಿಂದ ನರಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದು ಖಂಡಿತ ಸೋಷಿಯಲ್ ಮೀಡಿಯಾಗಳಿಂದ ಆಗ್ತಾ ಇರೋದಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನನ್ನ ನಾನು ನೋಡಬೇಕು, ಏನನ್ನ ನೋಡಬಾರ್ದು ಅನ್ನೋದು ಗೊತ್ತಿಲ್ಲದೆ ಇರೋ ಕಾರಣದಿಂದ ಆಗ್ತಾ ಇರೋದು. ನಮಗದು ಇವತ್ತೇನೂ ಗೊತ್ತಿಲ್ಲ. ಫೇಸ್ಬುಕ್ಗಳಿಗೆ ಹೋದ್ರೆ ಬರೀ ಜಗಳ ಇರುತ್ತೆ ಫೇಸ್ಬುಕ್ ಅಲ್ಲಿ. ಅವನೊಂದು ಪಾರ್ಟಿ, ಇವನೊಂದು ಪಾರ್ಟಿ, ಇಬ್ರು ಕೂತ್ಕೊಂಡಲ್ಲಿ ಫೇಸ್ಬುಕ್ ಅಲ್ಲಿ ಜಗಳ ಮಾಡ್ಕೊತಾ ಇರ್ತಾರೆ. ಅಷ್ಟು ಬಿಟ್ಟು ಫೇಸ್ಬುಕ್ ಅಲ್ಲಿ ನೀವು ಬೇರೆ ಇನ್ನೇನಾದ್ರೂ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಈಗ ನಮಗೆ ಗೊತ್ತಿಲ್ಲದೆ ಇರೋದೇನು ಅಂತಂದ್ರೆ, ನಮ್ಮ ಆಯ್ಕೆಗಳನ್ನ ನಾವು ಹೇಗೆ ಮಾಡ್ಕೋತಾ ಇದೀವಿ, ನಾವು ಯಾವುದಕ್ಕೆ ಪ್ರಾಧಾನ್ಯತೆಯನ್ನ ಪ್ರಾತಿನಿಧ್ಯವನ್ನ ಕೊಡ್ತಾ ಇದೀವಿ, ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವುತ್ತಾ ಇದೀವಿ. ಹೀಗಾಗಿ ಸೋಷಿಯಲ್ ಮೀಡಿಯಾ ಅನ್ನೋದು ಇವತ್ತು ನಮಗೊಂಥರ ವರ ಆಗಬೇಕಾದಂಥದ್ದು ಶಾಪ ಆಗಿ ಪರಿಣಮಿಸ್ತಾ ಇದೆ. ನಾವ್ ಏನಾಗಿದ್ದೀವಿ ಇವತ್ತು? ಒಂದ್ಸರಿ ಯೋಚನೆ ಮಾಡಿ. ಸೋಷಿಯಲ್ ಮೀಡಿಯಾನ ಬಿಟ್ಬಿಡಿ, ನಮ್ಮ ಸೋಷಿಯಲ್ ಬದುಕಿಗೆ ಬನ್ನಿ, ಅಲ್ಲೇ ನೋಡ್ಕೊಳ್ಳಿ ನಾವೇನಾಗಿದ್ದೀವಿ. ನಾವು ಯಾವುದೋ ಒಂದು ಪಾರ್ಟಿ, ಈ ಪಾರ್ಟಿಯ ಧ್ವಜ ಹಿಡ್ಕೋತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ ಅಲ್ಲಿ, ಅಥವಾ ಈ ಪಾರ್ಟಿಯ ಧ್ವಜ ಹಿಡ್ಕೋತೀವಿ. ಪಾರ್ಟಿಗಳು ಬದಲಾಗ್ತಾ ಇರುತ್ತವೆ, ರಾಜಕಾರಣಿಗಳು ಬದಲಾಗ್ತಾ ಇರ್ತಾರೆ. ನಾವು ಅರ್ಥ ಮಾಡ್ಕೊಳ್ಳೋದೇ ಇರೋದು ಏನು ಅಂತಂದ್ರೆ, ನಾವು ಅದರ ಮಧ್ಯೆ ಏನಾಗ್ತಾ ಇದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಫೇಲ್ ಆಗ್ತಾ ಇದ್ದೀವಿ. ಇದು ಧಾರ್ಮಿಕ ವೇದಿಕೆ ಆದ್ರಿಂದ ನಾನು ನಿಮಗೆ ಮಹಾಭಾರತದ ಉದಾಹರಣೆಯನ್ನು ಕೊಟ್ಟೆ ಇದನ್ನು ಹೇಳ್ತೀನಿ. ಇವತ್ತು ರಾಜ್ಯ ರಾಮಂದಿರ್ಲಿ, ರಾಜ್ಯ ರಾವಣಂದಿರ್ಲಿ, ಅಧಿಕಾರಕ್ಕೆ ರಾಮ ಬರಲಿ, ನಾವೇ ಡಿಸೈಡ್ ಮಾಡಿದೀವಿ ಯಾರು ರಾಮ ಯಾರು ರಾವಣ ಅಂತ. ನಾವು ಯಾರು ಬಾವುಟ ಹಿಡ್ಕತೀವಿ ಅವನು ನಮಗೆ ರಾಮ, ನಾವು ಯಾರು ಬಾವುಟ ಹಿಡಿಯಲ್ಲ ಅವ್ನು ನಮಗೆ ರಾವಣ. ಅಧಿಕಾರ ರಾಮಂದಿರ್ಲಿ ರಾವಣಂದಿರ್ಲಿ, ನಮ್ಮ ಬಾಳು ಅಂದ್ರೆ ನಾವು ಪ್ರಜೆಗಳಿದೀವಲ್ಲ, ನಮ್ಮ ಬಾಳು ಸೀತೆನೇ. ಯಾಕೆಂದ್ರೆ ರಾವಣ ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನ ಅಪಹರಿಸ್ಕೊಂಡು ಹೋಗಿ ಅಶೋಕವನದಲ್ಲಿ ಇಡ್ತಾನೆ, ರಾಮನಿಗೆ ರಾಜ್ಯ ಸಿಕ್ಕರೆ ನಮ್ಮನ್ನು ವನವಾಸಕ್ಕೆ ಕಳಿಸ್ತಾನೆ. ರಾಜ್ಯ ರಾಮಂದಾದ್ರೂ ರಾವಣಂದಾದ್ರೂ ನಾವು ಸೀತೆಯರೇ.
ರಾಜ್ಯ ಪಾಂಡವರದ್ದಾದ್ರೂ ಕೌರವದ್ದಾದ್ರೂ ನಮ್ಮ ಪಾಡು ದ್ರೌಪದಿನೇ. ಯಾಕೆಂದ್ರೆ ಅಧಿಕಾರ ಕೌರವರ ಕೈಯಲ್ಲಿದ್ರೆ ನಮ್ಮನ್ನ ವಸ್ತ್ರಾಪಹರಣ ಮಾಡ್ತಾರೆ, ಅಧಿಕಾರ ಪಾಂಡವರ ಕೈಯಲ್ಲಿದ್ರೆ ನಮ್ಮನ್ನ ಜೂಜಾಡಿ ಸೋಲ್ತಾರೆ. ನಮ್ಮ ಬಾಳು ದ್ರೌಪದಿನೇ. ಆದ್ರೆ ನಾವು ಯಾವುದನ್ನು ಅರ್ಥ ಮಾಡ್ಕೊಳಕ್ ನಮ್ಗಾಗಲ್ಲ, ನಾವು ಬಾವುಟ ಹಿಡ್ಕೊಂಡು ಹೋಗ್ತೀವಿ. ಇನ್ನು ಮಾಧ್ಯಮಗಳ ಪರಿಸ್ಥಿತಿ ಏನಿದ್ರ ಮಧ್ಯೆ, ಮಾಧ್ಯಮಗಳು ಕೂಡ ಈ ಸಾಂಪ್ರದಾಯಿಕ ಮಾಧ್ಯಮಗಳು ಮತ್ತು ಅಸಾಂಪ್ರದಾಯಿಕ ಅಂದ್ರೆ ಸೋಷಿಯಲ್ ಮೀಡಿಯಾ. ಸಾಂಪ್ರದಾಯಿಕ ಮಾಧ್ಯಮಗಳ ಪರಿಸ್ಥಿತಿ ಏನು ಅಂದ್ರೆ, ರಾವಣಂದು ರಾಜ್ಯ ಆದ್ರೆ ಅವರದ್ದು ಶೂರ್ಪನಖಿ ಪಾತ್ರ, ರಾಮನ ಆಸ್ಥಾನದಲ್ಲಿದ್ರೆ ಮಂಥರೆಯ ಪಾತ್ರ. ಹಿಂದೆ ನಾರದನ ಪಾತ್ರ ವಹಿಸ್ತಾ ಇದ್ರು, ಅಲ್ಲಿದು ಇಲ್ಲಿದು ಸುದ್ದಿ ತಗೊಂಡು ಬಂದು ಕೊಡ್ತಾ ಇದ್ರು. ಈಗ ಕಾಲ ಬದಲಾಯಿತು. ರಾಜ್ಯ ರಾವಣಂದಾದ್ರೆ ಮಾಧ್ಯಮದ ಪಾತ್ರ ಶೂರ್ಪನಖಿದು, ರಾಜ್ಯ ಆಸ್ಥಾನ ರಾಮಂದಾದ್ರೆ, ಅರಮನೆ ರಾಮಂದಾದ್ರೆ ಮಾಧ್ಯಮದ ಪಾತ್ರ ಮಂಥರೆದು. ಇಬ್ರು ಮಾಡೋದು ಅದೇ ಕೆಲಸ. ಹಾಗಾದ್ರೆ ಸೋಷಿಯಲ್ ಮೀಡಿಯಾ ಏನ್ ಮಾಡ್ತಾ ಇದೆ? ಮಂಥರೆಗೆ ಮತ್ತು ಶೂರ್ಪನಖಿಗೆ ಒಂದು ಏನೋ ಒಂದು ಕಾರಣ ಇದೆ. ಅವರಿಗೊಂದು ಅವರಿಗೆ ಮೇಲೆ ಕೆಳಗೆ ಏನೋ ಒಂದು ಸ್ವಲ್ಪ ಇದೆ, ಅಲ್ಲಿ ರಾವಣ ಇದ್ದಾನೆ, ಇಲ್ಲಿ ಕೈಕೇಯಿ ಇದ್ದಾಳೆ. ಆದ್ರೆ ಸೋಷಿಯಲ್ ಮೀಡಿಯಾಗಳ ಪರಿಸ್ಥಿತಿ ಇವತ್ತೇನು ಅಂತಂದ್ರೆ, ಸೀತೆಯನ್ನ ಕಾಡಿಗೆ ಕಳಿಸಿದಂತ ಒಬ್ಬ ಶ್ರೀಸಾಮಾನ್ಯ ಇದ್ನಲ್ಲ, ಅವನು ಸೋಷಿಯಲ್ ಮೀಡಿಯಾ. ಸೀತೆಯ ಚಾರಿತ್ರ್ಯ ವಧೆ ಮಾಡಿ ಆಕೆಯನ್ನ ಕಾಡಿಗೆ ಕಳಿಸಿದ ಶ್ರೀಸಾಮಾನ್ಯನ ಪಾತ್ರ ಸೋಷಿಯಲ್ ಮೀಡಿಯಾ. ಯಾಕೆಂದ್ರೆ ಇದಕ್ಕೆ ಲಂಗು ಇಲ್ಲ, ಲಗಾಮು ಇಲ್ಲ, ವಾಕ್ ಸ್ವಾತಂತ್ರ್ಯ ಅನ್ನೋದೊಂದು ಕೊಟ್ಟು ಬಿಟ್ಟಿದ್ದಾರೆ ಈ ದೇಶದಲ್ಲಿ. ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಆ ವಾಕ್ ಸ್ವಾತಂತ್ರ್ಯಕ್ಕೊಂದು ಲಿಮಿಟೇಷನ್ ಇದೆ ಅನ್ನೋದು ನಮಗೆ ಗೊತ್ತಿಲ್ಲ. ಹೀಗಾಗಿ ನಮ್ಮ ಕೈಲೊಂದು ಸೋಷಿಯಲ್ ಮೀಡಿಯಾ ಬಂದ ಮೇಲೆ ನಮಗೇನ್ ಇಷ್ಟ ಬರುತ್ತೆ ಅದನ್ನೆಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ್ತಾ ಹೋಗ್ತೀವಿ. ಇದರ ಪರಿಣಾಮ ಏನಾಗ್ತಾ ಇದೆ ಅಂದ್ರೆ, ಈ ಲಿಂಚಿಂಗ್ ಜಾಸ್ತಿ ಆಗ್ತಾ ಇದೆ. ಸುಳ್ಳು ಸುದ್ದಿಗಳು, ಫೇಕ್ ನ್ಯೂಸ್. ಈ ಫೇಕ್ ನ್ಯೂಸ್ನ ಪರಿಣಾಮ ಏನಾಗ್ತಾ ಇದೆ ಅಂದ್ರೆ, ಮೊನ್ನೆ 2 ವರ್ಷಗಳ ಹಿಂದೆ ಮಹಾರಾಷ್ಟ್ರದಲ್ಲಿ ಮಕ್ಕಳ ಕಳ್ಳರು ಜಾಸ್ತಿ ಆದ್ರು ಅಂತೇಳಿ ಒಂದು ಸುದ್ದಿ ವಾಟ್ಸಪ್ ಅಲ್ಲಿ ಓಡಾಡೋದಕ್ಕೆ ಶುರುವಾಯಿತು. ಮಕ್ಕಳ ಕಳ್ಳರು ಅಂತ ಅನ್ಕೊಂಡು ಪಾಪ ಎಲ್ಲಿಂದಲೋ ಎಲ್ಲಿಗೋ ಹೋಗ್ತಾ ಇದ್ದ ಇಬ್ರು ಸಾಧುಗಳನ್ನ, ಸನ್ಯಾಸಿಗಳನ್ನ ಹಳ್ಳಿ ಜನ ಹಿಡ್ಕೊಂಡು ಹೊಡೆದು ಕೊಂದಾಕಿದ್ರು. ಉತ್ತರ ಪ್ರದೇಶದಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು ಯಾವುದೋ ಒಂದು ಮಸೀದಿಯ ಅಲ್ಲಿ ಸರ್ವೆ ಮಾಡೋದಕ್ಕೆ ಅಂತ ಹೋದ್ರೆ ಆ ಮಸೀದಿನ ಕೆಡವೋದಕ್ಕೆ ಬಂದ್ರು ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಯ್ತು. ಅವ್ರ ಮೇಲೆ ಅಸಾಲ್ಟ್ ಆಯ್ತು. ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಗೋಲಿಬಾರ್ ಆಯ್ತು. 5 ಜನ ಸತ್ತು ಹೋದ್ರು. ಇದು ಬರೀ ಭಾರತದಲ್ಲಿ ಮಾತ್ರ ಆಗತ್ತೆ ಅಂತ ಅಂದ್ಕೋಬೇಡಿ. ಮ್ಯಾನ್ಮಾರ್ ಅಲ್ಲಿ ರೋಹಿಂಗ್ಯಾಗಳು ಬೌದ್ಧರನ್ನು ಹೊಡಿತಾ ಇದ್ದಾರೆ ಅಂತೇಳಿ ಒಂದು ಸುಳ್ಳು ಸುದ್ದಿ ಹಬ್ತು. ಅದರ ಪರಿಣಾಮ 7 ಲಕ್ಷ ಜನ ರೋಹಿಂಗ್ಯಾಗಳು ಮ್ಯಾನ್ಮಾರ್ನ ಬಿಟ್ಟು ಬಾಂಗ್ಲಾದೇಶಕ್ಕೆ ಬರಬೇಕಾಗಿತ್ತು. ಅದು ಬರೀ ಬಾಂಗ್ಲಾದೇಶಕ್ಕೆ ನಿಂತ್ಕೊಳ್ಳಿಲ್ಲ, ಅಲ್ಲಿ ತಿನ್ನೋದಕ್ಕೆ ಕೂಳಿಲ್ಲ, ಅವರು ಭಾರತಕ್ಕೆ ಬಂದ್ರು. ಆ ರೋಹಿಂಗ್ಯಾಗಳ ಸಮಸ್ಯೆನೇ ಇವತ್ತು ಭಾರತ ಅನುಭವಿಸ್ತಾ ಇದೆ.
ಬಾಂಗ್ಲಾದೇಶದಲ್ಲಿ ಮೊನ್ನೆ ಶೇಖ್ ಹಸೀನಾ ಸರ್ಕಾರ ಬಿದ್ದೋಯ್ತಲ್ಲ, ಆ ಬಿದ್ದೋಗೋದಿಕ್ಕಾದಂತ ಗಲಭೆಗಳನ್ನ ಪ್ರಚೋದಿಸಿದ್ದು, ಜಾಸ್ತಿ ಮಾಡಿದ್ದು ಅಲ್ಲಿನ ಸೋಷಿಯಲ್ ಮೀಡಿಯಾಗಳು. ನಮ್ಮಲ್ಲಿ CAA ಗಲಾಟೆಗಳಾದವು, ದೆಹಲಿಯಲ್ಲಿ ಶಾನ್ಬಾಗ್ ಗಲಾಟೆ ಆಯಿತು. ಅದರ ಹಿಂದಿದ್ದದ್ದು, ಆ ಟೂಲ್ ಕಿಟ್ನ ಹಿಂದಿದ್ದದ್ದು ಸೋಷಿಯಲ್ ಮೀಡಿಯಾ. ನಮಗೆ ಗೊತ್ತಿಲ್ಲದೆ ಇರೋದೇನಂದ್ರೆ, ಯಾರೋ ಎಲ್ಲೋ ಕೂತಿರ್ತಾನೆ, ಅವನ ಮನಸ್ಸಿಗೆ ಏನೋ ಇರುತ್ತೆ, ಅವನ ಅಜೆಂಡಾ ಏನೋ ಇರುತ್ತೆ, ಅವನು ಆ ಅಜೆಂಡಾನ ಸೋಷಿಯಲ್ ಮೀಡಿಯಾ ಮೂಲಕ ಪುಷ್ ಮಾಡ್ತಾನೆ. ನಮಗದು ಗೊತ್ತಿರೋದಿಲ್ಲ. ನಾವು ಅದನ್ನ ತುಂಬಾ ಖುಷಿಯಾಗಿ, ಎಕ್ಸೈಟ್ ಆಗಿ ವಾಟ್ಸಪ್ಗೆ ಬಂದ ಯಾವುದೋ ಒಂದು ಮೆಸೇಜ್ ಅನ್ನ ಅದು ಸುಳ್ಳ ಸರಿನಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳದೆ ಅದನ್ನ ಫಾರ್ವರ್ಡ್ ಮಾಡ್ತಲೇ ಹೋಗ್ತೀವಿ, ಹಿಂಗಂತ ಇರ್ತೀವಿ. ನಮ್ಮ ಕೈಗೆ ಕೆಲಸ ಸಿಗುತ್ತೆ. ಅದರ ಪರಿಣಾಮ ಎಲ್ಲೋ ಯಾರ್ದೋ ಮನೆ ಹಾಳಾಗತ್ತೆ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಇದು ಏಷ್ಯಾದ ಬಡದೇಶಗಳಲ್ಲಿ ಅಂದ್ಕೋಬೇಡಿ, ಇದು ಅಮೆರಿಕಾನೂ ಬಿಟ್ಟಿಲ್ಲ. 2016ರ ಎಲೆಕ್ಷನ್ ಅಲ್ಲಿ ಪಾಪ ಡೊನಾಲ್ಡ್ ಟ್ರಂಪ್ ಅವರ ವಿರುದ್ಧ ಸ್ಪರ್ಧಿಸಿದ್ದಂತ ಹಿಲರಿ ಕ್ಲಿಂಟನ್ಗೆ ಆಕೆ ಮಕ್ಕಳ ಕಳ್ಳತನದ ರಾಕೆಟ್ ಹಿಂದಿದ್ದಾಳೆ ಅಂತೇಳಿ ಒಂದು ಸುಳ್ಳು ಸುದ್ದಿ ಹಬ್ಬತಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ಆಕೆ ಎಲೆಕ್ಷನ್ ಸೋಲ್ಬೇಕಾಗಿ ಬಂತು. 2020ರ ಎಲೆಕ್ಷನ್ ಅಲ್ಲಿ ಡೊನಾಲ್ಡ್ ಟ್ರಂಪ್ ಸೋತಾಗ ಆ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅನ್ನುವಂಥ ಸೋಷಿಯಲ್ ಮೀಡಿಯಾದ ಒಂದು ಸುದ್ದಿ ಅಲ್ಲಿನ ಪಾರ್ಲಿಮೆಂಟ್ ಮೇಲೆ ದಾಳಿ ಆಗೋ ಹಾಗೆ ಮಾಡ್ತು. ಇದೆಲ್ಲ ಆಗ್ತಾ ಇರೋದು ಯಾಕೆಂದ್ರೆ ನಮ್ಮ ವಿವೇಕದ, ಆಲೋಚನೆಯ, ಸಹನೆಯ ಕೊರತೆಯಿಂದ ನಾವು ಏನು ಮಾಡಬೇಕು ಅನ್ನೋದನ್ನ ಗಮನಿಸದೆ ಬಂದಿದ್ದೆಲ್ಲವನ್ನ ಕೂಡ ಫಾರ್ವರ್ಡ್ ಮಾಡ್ತಾ ಹೋಗ್ತಾ ಇದೀವಲ್ಲ, ಅದರಿಂದ ನಾವು ನಿಜವಾದ ಶರಣರಾದ್ರೆ ಈ ಸಮಸ್ಯೆಗೆ ನಮ್ಮಲ್ಲಿ ಪರಿಹಾರ ಕೂಡ ಇದೆ. ನಮ್ಮಲ್ಲಿ ಯಾವ ಸಮಸ್ಯೆಗೂ ಪರಿಹಾರ ಇಲ್ಲ ಅಂತಾನೆ ಇಲ್ಲ, ಪ್ರತಿಯೊಂದು ಕೂಡ ಆ ಸಮಸ್ಯೆಗೆ ಆಯಾ ಪರಿಹಾರಗಳಿರುತ್ತವೆ. ನಮ್ಮಲ್ಲಿ ಶರಣರ ಬಾಳು ನಿಜ ಸತ್ಯ, ಅಲ್ಲಿ ಮೋಸವಿಲ್ಲ, ಅಲ್ಲಿ ಪಾಪವಿಲ್ಲ, ನಿಜ ಒಂದೇ, ನಿಜವಿಲ್ಲದನು ನಂಬನು ಕೂಡಲ ಸಂಗಮ ದೇವ ಅಂತ ಹೇಳಿ ಚನ್ನಬಸವಣ್ಣ ಶರಣ ಅಂದ್ರೆ ಯಾರು ಅಂತ ಹೇಳ್ತಾನೆ. ನಾವು ನಿಜ ಅಲ್ಲದೆ ಇರೋದನ್ನ ನಂಬೋದೇ ಇಲ್ಲ ಅಂತಂದಾಗ ನಮಗೆ ಸುಳ್ಳು ಸುದ್ದಿಗಳ ಪ್ರಭಾವ, ಸುಳ್ಳು ಸುದ್ದಿಗಳ ಅಪಾಯ ನಮ್ಮ ಮೇಲೆ ಆಗೋದೇ ಇಲ್ಲ. ಈ ದೇಶದ, ಈ ನೆಲದ ಒಂದು ಗುಣ ಇದೆ ನೋಡಿ, ಅದೇನು ಗೊತ್ತಾ ನಿಮಗೆ? ನಾವು ಯಾವುದನ್ನು ನಂಬೋ ಜನ ಅಲ್ವೇ ಅಲ್ಲ. ಈ ಸನಾತನ ಪರಂಪರೆ ಮತ್ತು ಈ ದೇಶದ ಮೂಲ ಧರ್ಮ ಏನು ಅಂದ್ರೆ ಪ್ರತಿಯೊಂದನ್ನು ಕೂಡ ಪ್ರಶ್ನೆ ಮಾಡು ಅನ್ನೋದು. ನಿಮಗೆ ಯಾರು ಏನು ಬೇಕಾದರೂ ಹೇಳಿ, ಅದು ಸಾಂಪ್ರದಾಯಿಕ ಮೀಡಿಯಾ ಆಗಿರಲಿ, ಅಸಾಂಪ್ರದಾಯಿಕ ಮೀಡಿಯಾ ಆಗಿರಲಿ, ಸೋಷಿಯಲ್ ಮೀಡಿಯಾ ಆಗಿರಲಿ, ವಾಟ್ಸಪ್ ಆಗಿರಲಿ, ಯಾರು ಬೇಕಾದರೂ ಆಗಿರಲಿ, ಏನೇ ಇರಲಿ, ನಿಮಗೆ ಯಾವುದೋ ಒಂದು ಸುದ್ದಿ ಬಂತು ಅಂತಂದ್ರೆ ಅದು ಸತ್ಯನ ಅಲ್ವಾ ಅನ್ನೋದನ್ನ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೋಬೇಕಾದಂಥ ಜವಾಬ್ದಾರಿ ನಿಮ್ಮದಿರುತ್ತೆ.
ನಾವು ಪ್ರಶ್ನೆ ಮಾಡದೆ ಎಲ್ಲವುದನ್ನು ನಂಬೋದಕ್ಕೆ ನಾವು ವಿಶ್ವಾಸಿಗಳಲ್ಲ. ನಾವು ಈ ನೆಲದ ಗುಣ ಏನು ಅಂದ್ರೆ ಪ್ರತಿಯೊಂದನ್ನು ಪ್ರಶ್ನಿಸು ಅನ್ನೋದು. ಹೀಗಾಗಿನೇ ನಿಮಗೆ ಭಗವದ್ಗೀತೆಯಲ್ಲಿ ಕೃಷ್ಣ ಅವನು ಎಷ್ಟೇ ನೆಂಟಾದ್ರೂ, ಎಷ್ಟೇ ಹಿತೈಷಿ ಆದ್ರೂ, ಎಷ್ಟೇ ಅವನು ತುಂಬಾ ಬೇಕಾದವನಾದ್ರೂ ಕೂಡ ಅರ್ಜುನ ಕೃಷ್ಣ ಹೇಳಿದ್ದನ್ನೆಲ್ಲ ಕೇಳ್ತಾ ಹೋಗೋದಿಲ್ಲ. ಪ್ರತಿ ಹಂತದಲ್ಲಿ ಕೂಡ ಕೃಷ್ಣನನ್ನ ಪ್ರಶ್ನೆ ಮಾಡ್ತಾ ಹೋಗ್ತಾನೆ. ಅದು ಯಾಕೆ, ಇದು ಯಾಕೆ ಅಂತ ಕೇಳ್ತಾನೆ ಹೋಗ್ತಾನೆ. ಮತ್ತು ಅವನ ಎಲ್ಲ ಅನುಮಾನಗಳಿಗೆ ಉತ್ತರ ಸಿಕ್ಕ ನಂತರನೇ ಅಸ್ತ್ರ ಕೆಳಗಿಟ್ಟಂತ ಅರ್ಜುನ ಮತ್ತೆ ಅಸ್ತ್ರವನ್ನ ಕೈಗೆ ತಗೋತಾನೆ. ಕೃಷ್ಣ ಹೇಳಿದ ತಕ್ಷಣ ಅವನು ಕೃಷ್ಣ ನಮ್ಮ ಭಾವ, ಅವನು ನಮ್ಮ ಹಿತೈಷಿ, ಇಷ್ಟು ದಿನ ನಮ್ಮ ಜೊತೆಲೇ ಇದ್ದ, ಅವನು ಹೇಳಿದ್ದನ್ನೆಲ್ಲ ಕೇಳಬೇಕು. ಅರ್ಜುನ ಹಂಗ್ ಮಾಡ್ಲೇ ಇಲ್ಲ. ಕೃಷ್ಣನಿಗೆ ಪದೇ ಪದೇ ಪ್ರಶ್ನೆ ಕೇಳಿದ ಮೇಲೇನೆ ಅರ್ಜುನ ಅವನನ್ನು ನಂಬಿದ್ದು. ಹೀಗಿರುವಾಗ ನಾವ್ಯಾಕೆ ವಾಟ್ಸಪ್ ಅಲ್ಲಿ ಯಾವನೋ ಅಂತನೂ ಗೊತ್ತಿಲ್ಲದೆ ಇರೋನ್ ಯಾವನೋ ಕಳ್ಸಿದ್ದನ್ನ ನಾವ್ಯಾಕೆ ನಂಬಬೇಕು? ನಾವ್ಯಾಕೆ ಅದನ್ನ ಫಾರ್ವರ್ಡ್ ಮಾಡಬೇಕು? ನಾವ್ಯಾಕೆ ನಮ್ಮ ಟೈಮನ್ನ ದಿನಕ್ಕೆ 3.75 ಗಂಟೆ ಇಲ್ಲಿ ಕಳಿಬೇಕು? ಅದರ ಬದಲು ಒಂದ್ ಸ್ವಲ್ಪ ರಚನಾತ್ಮಕವಾಗಿ ನಾವು ಆ ಸಮಯನ ಕಳೆಯೋದಕ್ಕೆ ಶುರು ಮಾಡಿದ್ರೆ, ಪಾಸಿಟಿವ್ ಆಗಿ ನಾವು ಆ ಟೈಮನ್ನ ಸ್ಪೆಂಡ್ ಮಾಡೋದಕ್ಕೆ ಶುರು ಮಾಡಿದ್ರೆ ನಿಜಕ್ಕೂ ನಮ್ಮೆಲ್ಲರ ಬಾಳುಗಳು ಭವ್ಯ ಆಗತ್ವೆ. ಈ ಕಾರ್ಯಕ್ರಮ ಪರಮ ಪೂಜ್ಯರ ಈ ವೇದಿಕೆಯಲ್ಲಿ, ಇಂಥದ್ದೊಂದು ಅದ್ಭುತವಾದ ವೇದಿಕೆಯಲ್ಲಿ ಒಂದು ತುಂಬಾ ಅಗತ್ಯವಿರುವಂತಹ ಒಂದು ಸಬ್ಜೆಕ್ಟ್ ಅನ್ನ ಇಲ್ಲಿ ಮಾತಾಡೋದಕ್ಕೆ ಹೇಳಿದ್ದಾರೆ. ಅದು ಕೂಡ ಉಪಯೋಗಕ್ಕೆ ಬಂದಂತಾಗತ್ತೆ. ಇನ್ನು ಮೇಲೆ ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ನಾನು ಮೊಬೈಲನ್ನು ಬಳಸಬೇಡಿ ಅಂತ ಹೇಳುವುದಿಲ್ಲ, ನಾನು ಸೋಷಿಯಲ್ ಮೀಡಿಯಾಗಳು ಕೆಟ್ಟದ್ದು ಅಂತ ಹೇಳುವುದಿಲ್ಲ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾಗಳಿಂದ ಸಾಕಷ್ಟು ಉಪಯೋಗನೂ ಇದೆ. ಸಾಕಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ನಿಮ್ಮ ಮಕ್ಕಳಿಗೆ ಬೇಕಾದಂತಹ ಕ್ಲಾಸುಗಳು ನಡೀತಾ ಇವೆ. ಸಾಕಷ್ಟು ಜನ ನಿಮ್ಮ ಸ್ಕೂಲು ಮತ್ತು ಕಾಲೇಜುಗಳಲ್ಲಿ ಸಿಗದೇ ಇರುವಂಥದ್ದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೊಡ್ತಾ ಇದ್ದಾರೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಬೇಕಾದಂತಹ ಸಾಕಷ್ಟು ಸಿಲೆಬಸ್ ಮತ್ತು ಅದರ ಪಾಠಗಳು ಯೂಟ್ಯೂಬ್ ಅಲ್ಲಿ ಮತ್ತು ಬೇರೆ ಬೇರೆ ಕಡೆ ಸಿಗ್ತಾ ಇವೆ. IAS IPSಗೆ ಪ್ರಿಪೇರ್ ಆಗ್ತಾ ಇದಾರಲ್ಲ ಮಕ್ಕಳು, ಆ ಮಕ್ಕಳಿಗೆ ಬೇಕಾದಂತಹ ಸಾಕಷ್ಟು ಯೂಟ್ಯೂಬ್ ಚಾನಲ್ಸ್ ಇವೆ. ನಾವು ಅದು ಯಾವುದನ್ನು ನೋಡದೆ ನಾವು ಫ್ರೆಂಡ್ಸ್, ನಾನು ಗಂಡ ಇವತ್ತು ಊಟ ಮಾಡಿದ್ವಿ ಅನ್ನೋದನ್ನ ಮಿಲಿಯನ್ ಗಟ್ಟಲೆ ನೋಡ್ಕೊಂಡು ಯೂಟ್ಯೂಬ್ ಅಂದ್ರೆ ಸೋಷಿಯಲ್ ಮೀಡಿಯಾ ಅಂದ್ರೆ ಇಷ್ಟೇ ಅಂತ ತಿಳ್ಕೊಂಡ್ರೆ ಅದು ನಮ್ಮ ತಪ್ಪಾಗತ್ತೆ. ಅಲ್ಲಿ ಕೂಡ ನಮಗೆ ಬೇಕಾದಷ್ಟು ಸಿಕ್ಕಾಪಟ್ಟೆ ಇದೆ. ಅದನ್ನ ನಾವು ಬಳಕೆ ಮಾಡಿಕೊಂಡ್ರೆ ನಿಜಕ್ಕೂ ಅದರಿಂದ ಸಾಕಷ್ಟು ಲಾಭ ಆಗುತ್ತೆ. ಇದು ಒಂದು. ಜೊತೆಗೆ ನಾನು ಈ ವೇದಿಕೆಯಲ್ಲಿ ಸಾಕಷ್ಟು ಜನ ಬುದ್ಧಿವಂತರಿದ್ದಾರೆ, ಸಾಕಷ್ಟು ತಿಳಿದವರಿದ್ದಾರೆ. ಅವರಿಗೂ ಕೂಡ ಒಂದು ಮನವಿ ಮಾಡೋದೇನು ಅಂದ್ರೆ, ನಿಮಗೆ ಗೊತ್ತಿರುವಂತಹ ವಿಷಯಗಳನ್ನ ಜನಕ್ಕೆ ತಲುಪಿಸೋದಕ್ಕೆ ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬಾ ಅದ್ಭುತವಾದ ಪ್ಲಾಟ್ಫಾರ್ಮು. ಅದನ್ನ ಬಳಕೆ ಮಾಡಿಕೊಂಡು ನಿಮಗೇನು ಗೊತ್ತಿದೆ ಅದನ್ನ ಬೇರೆಯವ್ರಿಗೂ ತಲುಪಿಸಿದ್ರೆ ಅದರಿಂದ ನಾಲ್ಕು ಜನಕ್ಕೆ ಅನುಕೂಲ ಕೂಡ ಆಗುತ್ತೆ. ಆದ್ರೆ ನಾವು ಮಾತ್ರ ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನ ನಿರ್ಧಾರ ಮಾಡ್ಕೊಂಡು ಅದನ್ನ ಮಾತ್ರ ಬಳಸ್ತಾ ಹೋದ್ರೆ ಯಾವ ಸಮಸ್ಯೆಗಳು ಯಾವುದರಿಂದನೂ ಆಗೋದಿಲ್ಲ. ಇಷ್ಟನ್ನು ಹೇಳ್ತಾ ನನಗೆ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂತ ಪರಮ ಪೂಜ್ಯರಿಗೆ ಪ್ರಣಾಮಗಳನ್ನ ಸಲ್ಲಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.